ಬೆಳ್ಳಂ ಬೆಳಗ್ಗೆ ಪುಟ್ ಪಾತ್ ತೆರವುಗೊಳಿಸಿದ ನಗರಸಭೆ ಕಮಿಷನರ್ ಚಲಪತಿಯವರಿಗೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ವಾಣಿಜ್ಯ ನಗರಿಯಲ್ಲಿ ಪ್ರತಿನಿತ್ಯ ವಾಹನಗಳು ದಿನೇ ದಿನೇ ಹೆಚ್ಚಾಗುತ್ತಿರುವುದರೊಂದಿಗೆ ಹಲವಾರು ವರ್ಷಗಳಿಂದ ಕೆಲವರು ಫುಟ್ಪಾತನ್ನು ಒತ್ತುವರಿ ಮಾಡಿಕೊಂಡು ಪಾದಚಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ತುಂಬ ಕಿರಿಕಿರಿ ಉಂಟು ಮಾಡುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ನಗರಸಭೆ ಅಧ್ಯಕ್ಷ ಜಗನ್ ರವರ ಆದೇಶದ ಮೇರೆಗೆ ನಗರಸಭೆ ಕಮಿಷನರ್ ಚಲಪತಿಯವರು ಬೆಳ್ಳಂಬೆಳಗ್ಗೆ ಕಾರ್ಯಾಚರಣೆ ನಡೆಸಿ ಅಕ್ರಮವಾಗಿ ಫುಟ್ಪಾತನ್ನು ಆಕ್ರಮಿಸಿಕೊಂಡಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ಶಾಕ್ ನೀಡಿದ್ದಾರೆ. ಕಾರ್ಯಾಚರಣೆಯ ವಿಚಾರವಾಗಿ ಪ್ರತಿಕ್ರಿಯಿಸಿದ ನಗರಸಭೆ ಪೌರಾಯುಕ್ತ ಚಲಪತಿ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಸಹಕಾರದಿಂದ ನಗರಾಭಿವೃದ್ಧಿಗೆ ಸುಮಾರು ಎಂಟೂವರೆ ಕೋಟಿ ಅನುದಾನ ಮಂಜೂರಾಗಿದ್ದು, ಈ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರವನ್ನು ಅಭಿವೃದ್ಧಿಪಡಿಸುವುದರೊಂದಿಗೆ ಪಾದಚಾರಿಗಳಿಗೆ ಫುಟ್ಪಾತ್ ವ್ಯವಸ್ಥೆಯನ್ನು ಕಲ್ಪಿಸುವುದರೊಂದಿಗೆ ಈಗಾಗಲೇ ನಗರದಲ್ಲಿ ಸುಮಾರು ವರ್ಷದಲ್ಲಿ ನಾಲ್ಕು ಅಪಘಾತಗಳು ಸಹ ಸಂಭವಿಸಿವೆ. ಹಾಗಾಗಿ ಅಪಘಾತಗಳಿಂದ ಚಿಂತಾಮಣಿ ನಗರವನ್ನು ಮುಕ್ತಗೊಳಿಸಬೇಕೆಂಬುದು ಸಚಿವರ ಅಭಿಮತವಾಗಿದ್ದು, ಈ ಹಿನ್ನೆಲೆಯಲ್ಲಿ ಚಿಂತಾಮಣಿಯಲ್ಲಿ ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ ಸುಗಮ ಸಂಚಾರ ಸುವ್ಯವಸ್ಥಿತವಾಗಿ ಸಹಕಾರಗೊಳಿಸಲು ಈ ಒಂದು ಕಾರ್ಯವನ್ನು ಕೈಗೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಕಾರ್ಯಕ್ಕೆ ಸಹಕಾರ ನೀಡಿದ ಎಲ್ಲ ವ್ಯಾಪಾರಸ್ಥರಿಗೂ ಸಾರ್ವಜನಿಕರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆಂದು ತಿಳಿಸಿದರು.
ಜನತೆಯಲ್ಲಿ ವಿನಂತಿ, ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಇದಕ್ಕೆ ಈ ರೋಡ್ ಕನಪಲ್ಲಿ ಕೆರೆಯಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ ಎಂಟು ಎಂಟೂವರೆ ಕೋಟಿ ಮಂಜೂರು ಮಾಡಿಸಿರುತ್ತಾರೆ. ಅತಿ ಶೀಘ್ರದಲ್ಲಿ ಕೆಲಸ ನಡೆಯುತ್ತದೆ. ಪಾದಚಾರಿಗಳಿಗೆ ಓಡಾಡುವುದಕ್ಕೆ ಜಾಗ ಇಲ್ಲ. ಅದರಿಂದ ತೆರವು ಈ ಫುಟ್ಪಾತ್ಗಳನ್ನು ತೆರವು ಮಾಡಿ, ಸೆಂಟ್ರಲ್ ಡಿವೈಡರು, ಆ ಕಡೆ ಫುಟ್ಪಾತ್ ಎಲ್ಲ ತೆರವು ಮಾಡಿ ಅದನ್ನು ಸಾರ್ವಜನಿಕ ಅನುಕೂಲವಾಗುವುದಕ್ಕೆ ಮಾಡುವುದಕ್ಕೆಲ್ಲ ಸಿದ್ಧ ಮಾಡಿದ್ದಾರೆ. ಅಭಿವೃದ್ಧಿಗೋಸ್ಕರ ನಾವು ಹೋರಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಯಾವುದೇ ಇಲ್ಲ, ಯಾವುದು ತೊಂದರೆ ಮಾಡುವುದಿಲ್ಲ. ಸಾರ್ವಜನಿಕ ಏನು ತೊಂದರೆ ಆಗುವುದಕ್ಕೆ ನಾವು ಬಿಡೋಲ್ಲ.
ಈ ದಿನ ಬೆಳಗ್ಗೆ ನಾನು ಅಧ್ಯಕ್ಷರು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ, ಫುಟ್ಪಾತ್ ಅನ್ನು ತೆರವುಗೊಳಿಸಿ ಸಾರ್ವಜನಿಕರು ಮುಕ್ತವಾದ ಅವಕಾಶ ಮಾಡಿಕೊಡಿ ಅಂತ. ಅವರ ಆದೇಶದ ಮೇರೆಗೆ ನಾನು ನಗರದಲ್ಲಿ ಅಂತ ಎಲ್ಲ ಪಾದಚಾರಿ ಏನಿತ್ತು ಇದನ್ನು ಆಕ್ಯುಪೈ ಮಾಡ್ಕೊಂಡಿದ್ರು ಅಂಗಡಿಯವರು, ಅದನ್ನ ತೆರವುಗೊಳಿಸ್ತಾ ಇದೀವಿ. ನಮ್ಮ ಉದ್ದೇಶ ಇಷ್ಟೇ, ಯಾವುದೇ ಕಾರಣಕ್ಕೂ ಸಾರ್ವಜನಿಕ ರೋಡ್ ರಸ್ತೆಯನ್ನ ಆಕ್ಯುಪೈ ಮಾಡ್ಕೋಬೇಡಿ. ನೀವು ಈಗಾಗಲೇ ಗಮನಿಸಿರ್ಬೋದು, ಎಲ್ಲ ಒಂದು ದೃಶ್ಯ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಸುಮಾರು ನಾಲ್ಕು ಜನ ತೀರ್ಕೊಂಡಿದ್ದಾರೆ ರೋಡ್ ಆಕ್ಸಿಡೆಂಟ್ಗಳಾಗಿ. ಆದ್ರಿಂದ ಪಾದಚಾರಿ ವ್ಯವಸ್ಥೆಗೆ ಸುಗಮ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಮತ್ತು ಈಗಾಗಲೇ ಈ ಒಂದು ರಸ್ತೆಗೆ ಎಂಟೂವರೆ ಕೋಟಿ ಸರ್ಕಾರದ ಅನುದಾನ ಬಂದಿರೋದ್ರಿಂದ ನಾವು ಫುಟ್ಪಾತ್ ಅನ್ನು ಸಹ ಮಾಡ್ತಾ ಇದೀವಿ. ಜೊತೆಗೆ ಎರಡು ದಿನ ಸಮಯ ಕೊಡ್ತಾ ಇದೀವಿ. ನಗರದಲ್ಲಿರೋ ಎಲ್ಲ ಪ್ರಮುಖ ರಸ್ತೆಗಳನ್ನು ಫುಟ್ಪಾತ್ ಅನ್ನ ನೀವೇ ಸ್ವಯಂ ತೆರವು ಮಾಡ್ಕೋಬೇಕು. ತೆರವು ಮಾಡ್ಕೊಂಡಿದ್ರೆ ಇದನ್ನ ಮತ್ತೆ ಕಂಟಿನ್ಯೂ ಮಾಡ್ತೀವಿ. ನಗರದಾದ್ಯಂತ ನಾವು ಫುಟ್ಪಾತ್ ತೆರವುಗೊಳಿಸುವ ಕಾರ್ಯಕ್ರಮವನ್ನ ನಗರಸಭೆ ಹಮ್ಮಿಕೊಂಡಿದೆ. ಸೊ ಈ ಒಂದು ತೆರವು ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಎಲ್ಲ ಅಂಗಡಿ ಮಾಲೀಕರಿಗೂ ಮತ್ತು ಸಾರ್ವಜನಿಕರಿಗೂ ಅನಂತ ಅನಂತ ಧನ್ಯವಾದಗಳು ಹೇಳ್ತೇನೆ. ಇನ್ನೇನಿದ್ರು ನಮ್ಮ ಅಧ್ಯಕ್ಷ ಹೇಳ್ತಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.